ನಾ ಕುಂದ್ರೆ ಮೊಬೈಲ್ ಇಲ್ಲ, ಟಿವಿ ಇಲ್ಲ, ನಾನು ನೆನಪಾಗತ್ತೇನೆ. ಹಾ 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 ಅಂತ ಮೊಬೈಲ್ ನೋಡ್ಕೋತ ಹಿಡಿಬ್ಯಾಡ.
ಚೆನ್ನಾಗಾಗೈತೆ, ಸಿಂಪಲ್ಲಾಗಿ ಮಸ್ತ್ ಆದ ಫಂಕ್ಷನ್. ಈಗ ಊಟ ಮಾಡತ್ತೀವಿ. ಹಲೋ ಸ್ನೇಹಿತರೆ, ಬರ್ರಿ ಇವತ್ತು ಸೀಮಂತದ ಬ್ಲಾಗ್ ನೋಡ್ರಿ. ಫಂಕ್ಷನಿಗೆ ಹೋಗಿದ್ದೆ, ತುಂಬಾ ಖುಷಿ ಆಯ್ತು. ಬ್ಲಾಗನ್ನು ನೋಡ್ರಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಅಂದರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತೆ ಸ್ನೇಹಿತರೆ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಎಂಜಾಯ್ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ಬರ್ರಿ, ನಿನ್ನೆ ಬ್ಲಾಗ್ನ ಕಂಟಿನ್ಯೂ ಮಾಡೋಣಂತ ರೆಡಿಯಾಗಿದ್ದೆ, ಒಂದು ಕಡೆ ಹೊಂಟಿದ್ದೆ. ಸೊ ನಿಮಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ, ಖಂಡಿತವಾಗ್ಲೂ ಶೇರ್ ಮಾಡಾಕತ್ತೀನಿ. ಸೂಪರ್ ಆಗೈತಿ ಬ್ಲಾಗ್, ನೋಡ್ರಿ, ಎಂಜಾಯ್ ಮಾಡಿರಿ. ನನ್ನ ಸಬ್ಸ್ಕ್ರೈಬರು, ನನ್ನ ರೆಗ್ಯುಲರ್ ವ್ಯೂವರ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈಗ ನಾನು ಮತ್ತು ಮಗ ಹೋಗ್ತಾ ಇದ್ದೀವಿ ಸೀಮಂತ ಕಾರ್ಯಕ್ರಮ ಹೋಗಿ ಬರೋಣ ಅಂತ ಸ್ನೇಹಿತರೆ. ಇನ್ವೈಟ್ ಮಾಡ್ಯಾರ, ಕಾಲ್ ಮಾಡಿ ತಪ್ಪಿಸ್ಲೇಬಾರ್ದು ಅಕ್ಕ, ಬರಲೇಬೇಕು ಅಂತ ಹೇಳ್ಯಾರ. ಕರೆದಿದ್ದಕ್ಕೂ ಬಂದ್ರಪ್ಪ ಅಂತ ಹೇಳಿ, ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ನೋಡೋಣ ಕಾರ್ಯಕ್ರಮ ಎಲ್ಲ ಯಾವ ರೀತಿ ಆಗ್ತಿತ್ತು ಅಂತ ಹೇಳಿಬಿಟ್ಟು. ಮತ್ತು ನಾನೇನು ಗಿಫ್ಟ್ ತೊಗೊಂಡೇನಿ, ಅದು ಎಷ್ಟು ಸಾಧ್ಯ ಅಷ್ಟು ತೊಗೊಂಡಿದ್ದೀನಿ, ಶೇರ್ ಮಾಡ್ಕೊಳ್ತೀನಿ ಬರ್ರಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇದನ್ನು ಯಾಕೆ ಒಯ್ಯಕತ್ತೀನಪ್ಪ ಅಂತಂದ್ರೆ ಇದಕ್ಕೆ ಹೆಸರು ಹಾಕ್ಸಿದ್ದೈತಿ, ನೋಡ್ತಾ ಇರ್ಬೋದು, ಯೂಟ್ಯೂಬರ್ padma ಅಂತ ಹಾಕ್ಸಿದ್ದೈತಿ. ಹಾಗೆ ನನ್ನ ಗೃಹ ಪ್ರವೇಶದ ಡೇಟ್ ಐತಿ ಇದ್ರ ಮೇಲೆ. ಅವರು ಗೃಹ ಪ್ರವೇಶಕ್ಕೆ ಬಂದಿರಲಿಲ್ಲ, ಅದಕ್ಕೋಸ್ಕರ ಇದನ್ನು ಕೊಡ್ತಾ ಇದ್ದೀನಿ ನೋಡ್ರಿ ನಾನು. ಈ ಒಂದು ಬೌಲು, ಕ್ಯಾಶು, ಬ್ಲೌಸ್ ಪೀಸು, ಇದ್ರೊಳಗೆ ಅಕ್ಷತೆ ಅದಾವು, ಅವನ್ನು ಹಾಕೋಣ ನೋಡ್ರಿ. ಅಕ್ಷತೆ ಕಾಳದಾವು, ಅವನ್ನು ಹಾಕಿ ಇದ್ರೊಳಗೆ ಹಾಕೋಣಂತ. ಈ ಥರ ಮಾಡಿದ್ದೀನಿ ನೋಡ್ರಿ.
ಈ ಥರ ಒಂಥರ ಗಿಫ್ಟ್ ಅನ್ನಿಸ್ತೈತಿ. ಸೊ ಕೊಡಲಿಕ್ಕೂ ಚಂದ ಅನ್ನಿಸ್ತೈತಿ. ನನ್ನ ಗೃಹ ಪ್ರವೇಶಕ್ಕೆಲ್ಲ ಇದೇ ಥರ ಮಾಡಿಟ್ಟಿದ್ವಿ ನಾವು. ಬಟ್ ಅದರೊಳಗೆ ಕ್ಯಾಶ್ ಇರಲಿಲ್ಲ ಅಷ್ಟೇ. ಬೌಲು, ಬ್ಲೌಸ್ ಪೀಸು, ಅಕ್ಷತೆ ಕಾಳು ಇತ್ತು. ಎಲ್ಲರಿಗೂ ಇದನ್ನು ನಾನು ರಿಟರ್ನ್ ಗಿಫ್ಟಾಗಿ ಕೊಟ್ಟಿದ್ದೆ. ಸೊ ನೋಡಿರಿ, ಈ ಒಂದು ಗಿಫ್ಟನ್ನು ನಾನು ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ಬೋದು. ಹೋಗಿ ಬರೋಣಂತ ಸ್ನೇಹಿತರೆ. ಸ್ನೇಹಿತರೆ, ಫಂಕ್ಷನ್ ಇರೋದು ಅಂದ್ರೆ ಮಾಲಿನಿಯವ್ರ ಮನೆ ಇರೋದು ಕಲ್ಯಾಣ ನಗರ. ಬಟ್ ಫಂಕ್ಷನ್ ಇಟ್ಕೊಂಡಿದ್ದವರು ಒಂದು ಹೋಟೆಲಲ್ಲಿ ಇಟ್ಕೊಂಡಿದ್ದಾರೆ. ಸೊ ನನಗೆ ಇನ್ವಿಟೇಷನ್ ಕೂಡ ಕಳಿಸಿದ್ರು, ಹಾಗೆ ಕಾಲ್ ಕೂಡ ಮಾಡಿದ್ರು ಅಂತಲೂ ಹೇಳಿದೆ. ಸೊ ನಮ್ಮ ಮನೆಯಿಂದ ಸತ್ತೂರಿಗೆ ಹೋಗ್ಬೇಕು ನಾವು. ಅಂದ್ರೆ SDM medical college cum hospital ಏನೈತಲ್ರಿ, ಅದಕ್ಕಿಂತ ಬಿಫೋರ್ ಬರ್ತೈತಿ ಇದು. ಕಾಮತ್ ಯಾತ್ರಿ ನಿವಾಸ್ ಅಂತ ಹೇಳಿ ಒಂದು ಹೋಟೆಲ್, ಅದು ದೊಡ್ಡ ಹೋಟೆಲ್ ಅಂತಲೇ ಹೇಳ್ಬೋದು. ಅಲ್ಲೇ ಒಂದು ಫಂಕ್ಷನ್ ನೋಡ್ರಿ. ರೀಚ್ ಆದ್ವಿ ನಾವು. ಯಾತ್ರಿ ನಿವಾಸ, ಕಾಮತ್ ಯಾತ್ರಿ ನಿವಾಸಕ್ಕೆ ರೀಚ್ ಆದ್ವಿ. ಬರ್ರಿ ಹೋಗೋಣಂತ ಫಂಕ್ಷನಿಗೆ. ನಾನು ಹೇಳಿದೆ ತಮ್ಮ ಬರ್ತಾ ಇಲ್ಲ, ನಮಗೆ ತಮ್ಮ ಜಸ್ಟ್ ಡ್ರಾಪ್ ಮಾಡಿ ಹೋಗ್ತಾನಂತ ಹೇಳಿ. ಅವ್ನ ಕೆಲಸ ಇತ್ತು. ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ನನಗೆ ಒಂಚೂರು ಬಂದು ಡ್ರಾಪ್ ಮಾಡಂತ. ಸೊ ಡ್ರಾಪ್ ಮಾಡ್ದೆ. ಮತ್ತು ಇಲ್ಲೇ ಮ್ಯಾಂಗೋ ಫೆಸ್ಟೂ ಇತ್ತು ರೀ ಹೋಟೆಲ್ ಒಳಗೆ. ಅದನ್ನು ಕೂಡ ನೋಡಿಕೊಂಡು ಈಗ ನಾವು ಒಳಗಡೆ ಈಗ ಫಂಕ್ಷನ್ ಇದ್ದಲ್ಲೇ ಬರ್ತಾ ಇದ್ದೀವಿ ನೋಡ್ರಿ. ಮಾಲಿನಿಯವರ ಹಸ್ಬೆಂಡ್ ಭೇಟಾದ್ರು ಬಂದ ತಕ್ಷಣ. ಸೊ ಅಲ್ಲೇನೆ ಭೇಟಿ ಆದರು, ಮಾತಾಡಿದ್ವಿ, ಒಳಗಡೆ ಬಂದ್ವಿ. ಬಂದ ತಕ್ಷಣ ಏನೈತಲ್ರಿ, ಕೋಲ್ಡ್ ಡ್ರಿಂಕ್ಸ್ ಇತ್ತು. ನಾವೇನು ಕೋಲ್ಡ್ ಡ್ರಿಂಕ್ಸ್ ಅದು ಏನು ತೊಗೊಳ್ಳಿಲ್ಲ, ಯಾಕಂದ್ರೆ ಜಸ್ಟ್ ಮನೆಯಿಂದನೇ ಹೋಗಿದ್ವಲ್ಲ, ಏನು ತೊಗೊಳ್ಳಿಲ್ಲ. ನಾವು ಡೈರೆಕ್ಟ್ ಫಂಕ್ಷನ್ ಹಾಲಿಗಿನ ಒಳಗಡೆನ ಬಂದ್ವಿ ನೋಡ್ರಿ. ಶ್ವೇತಾ ಆಲ್ರೆಡಿ ಬಂದುಬಿಟ್ಟಿದ್ಲು. ಶ್ವೇತಾ ಮಾಲಿನಿಗೆ ಫ್ರೆಂಡು, ಅಂದ್ರೆ ಶ್ವೇತಾನು ಕಲ್ಯಾಣನಗರ ಇರೋದು. ಸೊ ಹೀಗಾಗಿ ಗಾರ್ಡನ್ ಫ್ರೆಂಡ್, ವಾಕಿಂಗ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಕ್ಲೋಸ್ ಫ್ರೆಂಡ್ಸ್ ಅವರಿಬ್ಬರು ಕೂಡ. ಆಕಿನೂ ಬಂದಿದ್ಲು. ಸೊ ಎಲ್ಲ ಅವರ ಮಾಲಿನಿಯವ್ರ ತಂದೆ ತಾಯಿ, ಸಿಸ್ಟರು, ರಿಲೇಟಿವ್ಸು, ಹಾಗೇನೆ ಅವ್ರ ಗಂಡನ ಮನೆ ಕಡೆಯಿಂದ ಅವರ ಮನೆಯವರು, ಅವ್ರ ಅತ್ತೆ ಮಾವ, ಮತ್ತು ಭಾವಂದಿರು, ಅಕ್ಕಂದಿರು ಎಲ್ಲರೂ ಬಂದಿದ್ದರು. ಎಲ್ಲರೂ ಮಿಂಚ್ತಾ ಇದ್ರಂತಲೇ ಹೇಳ್ಬೋದು. ಮತ್ತು ಹಿಂದ್ಗಡೆ ನೋಡ್ರಿ ಡೆಕೋರೇಷನು ಎಷ್ಟು ಚೆನ್ನಾಗೈತೆ ಅಂಥೇಳಿ. ಹಾಗೆ ಮಾಲಿನಿಯವ್ರನ್ನ ಭೇಟಿ ಮಾಡಿಸ್ಲಿಲ್ಲ. ಮಾಲಿನಿ ಅವ್ರು ಹೆಂಗೆ ಕಾಣಕತ್ತಾರ ಖಂಡಿತವಾಗ್ಲೂ ತಿಳಿಸ್ರಿ. ಅಕ್ಕನ ಬ್ಯೂಟಿಫುಲ್ಲಾಗಿ ಬಂದ್ರಷ್ಟೇ ಶೇರ್ ಮಾಡಕ್ಕ ಅಂತ ಹೇಳಿದ್ಲು. ಏನವ ಇಷ್ಟು ಕ್ಯೂಟಾಗಿ ಕಾಣಕತ್ತಿ, ಹಿಂಗ್ಯಾಕೆ ಅನ್ಕೊಳ್ತಿ ಅಂತಲೇ ಹೇಳಿ ಬಂದಿದ್ದೆ. ನಿಜವಾಗ್ಲೂ ಮಾಲಿನಿ ತುಂಬ ಅಂದ್ರೆ ತುಂಬಾ ಕ್ಯೂಟಾಗಿ ಬ್ಯೂಟಿಫುಲ್ಲಾಗಿ ಕಾಣಕತ್ತಿದ್ರಿ ನೀವು. ನನಗೂ ಫಂಕ್ಷನಿಗೆ ಅಟೆಂಡ್ ಆಗಿ ತುಂಬಾ ಖುಷಿ ಆಯಿತು ನಿಮ್ಮೆಲ್ಲರನ್ನೂ ಭೇಟಿಯಾಗಿ ಅಂತಲೇ ಹೇಳ್ತೀನಿ. ನಿಜವಾಗ್ಲೂ ಸಂತೋಷ ಆಯಿತು. ಸೊ ವ್ಲಾಗ್ನ ನೋಡ್ತಾ ಇರ್ರಿ ಸ್ನೇಹಿತರೆ. ನೋಡ್ರಿ, ಎಲ್ಲ ಗೆಸ್ಟ್ ಇನ್ನೂ ಬರ್ತಾಯಿದ್ರು. ನಾವು ಕೂಡ 11 ಗಂಟೆ ಎಲ್ಲ ಹೇಳಿದರು, ಬಟ್ ನಾನು ಹೋಗಿದ್ದೆ 12:30ಕ್ಕೆ. ಇನ್ನೂ ಕೂಡ ಗೆಸ್ಟ್ ಬರ್ತಾನೆ ಇದ್ದರು.
ಎಲ್ಲ ಇರ್ತದಲ್ಲ, ಉಡಿ ತುಂಬುವಂಥ ಒಂದು ಕಾರ್ಯಕ್ರಮ ಆಗಿರ್ಬೋದು, ಮುತ್ತೈದರ ಆರತಿ ಆಗಿರ್ಬೋದು, ತಂದೆ ತಾಯಿಯವರ ಗಿಫ್ಟ್ ಆಗಿರ್ಬೋದು, ಎಲ್ಲನೂ ಕೂಡ ನಂತರದಲ್ಲಿ ನಡೀತಾ ಹೋಗ್ತೈತಿ. ತುಂಬಾ ಚೆನ್ನಾಗಾಯಿತು. ಸಿಂಪ್ಲಿ ಸೂಪರ್ ಫಂಕ್ಷನ್ ಅಂತಲೇ ಹೇಳ್ಬಹುದು. ಒಂಥರ ಮೈಲ್ಡ್ ಆದ ಮ್ಯೂಸಿಕ್ ಹಾಕಿದ್ರು, ಎಲ್ಲನೂ ಕೂಡ ಲಾಲಿ ಸಾಂಗೇನ ಇದ್ವು. ಒಂದು ತಾಯಿ ಮಗುವಿನ ಬಾಂಧವ್ಯದ ಒಂದು ಸುಮಧುರವಾದ ಗೀತೆಗಳನ್ನು ಹಾಕಿದ್ರು. ಅದು ಕೂಡ ಕನ್ನಡ ಸಾಂಗ್ಸೇ ಹಾಕಿದ್ರು. ಕೇಳಲಂತೂ ಅದ್ಭುತ ಅಂತಲೇ ಹೇಳ್ಬೋದು. ಬಟ್ ಏನು ಮಾಡೋದು, ನಿಮಗೆ ಅದನ್ನು ಕೇಳಿಸ್ಬೇಕಂದ್ರೆ ಅದು ಅಸಾಧ್ಯ ಅಂತಲೇ ಹೇಳ್ತೀನಿ. ಕಾಪಿರೈಟದ್ದು ಒಂದು ನಮ್ಗೆ ಗೈಡ್ಲೈನ್ಸ್ ಇರೋದ್ರಿಂದ ನಾವು ಅದನ್ನು ಮ್ಯೂಸಿಕನ್ನು ಆ್ಯಡ್ ಮಾಡೋಕ್ಕೆ ಬರೋಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹಾಡು ಕೇಳ್ತಾ ಇದ್ದೆ, ನಿಮಗೀಗ ವಾಯ್ಸ್ ಕೊಡ್ತಾ ಇದ್ದೀನಿ ನೋಡಿರಿ. ಮತ್ತು ಎಷ್ಟೊಂದು ತಿಂಡಿ ತಿನಿಸುಗಳನ್ನು ಯಾವ ರೀತಿ ಜೋಡಿಸಿದಾರೆ ನೋಡಿರಿ. ಅವ್ರ ಕಡೆ ಎಲ್ಲ ಅದೇ ರೀತಿ ಅಂತ. ಶೆಟ್ಟೀಸ್ ಅವರು ಆ್ಯಕ್ಚುಲಿ ಉಡುಪಿ ಕಡೆದವರು, ಮಾಲಿನಿ ಅವರು ಉಡುಪಿ ಕಡೆದವರು. ಹೀಗಾಗಿ ಅವ್ರ ಕಡೆ ಪದ್ಧತಿ ಎಲ್ಲ ಇದೇ ರೀತಿ ಇರ್ತೈತಂತ ಅವ್ರ ಅತ್ತೆಯವ್ರು ಹೇಳ್ತಾ ಇದ್ರು, ನಮ್ಮ ಕಡೆ ಎಲ್ಲ ಇದೇ ರೀತಿ ಮಾಡ್ತೀವಿ ನೋಡುವ ಅಂಥೇಳಿ. ಮತ್ತು ನಮ್ಮ ತಂಗಿನೂ ಭಾಳ ಕೇಳಿದರು. ನಮ್ಮ ತಂಗಿ ಹೇಳಿದೆ ನಿಮ್ಗೆ, ಮಾಲಿನಿ ಅವರಿಗೆಲ್ಲ ಇಂಜೆಕ್ಷನ್ಸ್ ಎಲ್ಲ ಹಾಕಲಿಕ್ಕೆ ಡೈಲಿ ಹೋಗ್ತಾ ಇದ್ರು ಅವರು. ಹೀಗಾಗಿ ಪಾಪ ಡ್ಯೂಟಿ ಇದ್ದಿದ್ದಕ್ಕೆ ತಂಗಿ ಬರಲಿಲ್ಲ, ಬಟ್ ಭಾಳ ಮಿಸ್ ಮಾಡ್ಕೊಂಡ್ರಕ್ಕೀಗ ಅವ್ರು. ಎಲ್ಲರೂ ಕೂಡ ಕೇಳಿದ್ರಂತ ಹೇಳ್ಬೋದು ನೋಡ್ರಿ. ಸೊ ವಿಡಿಯೋ ಫೋಟೋಸ್ <laughs> ಚೆನ್ನಾಗಿತ್ತು ಮತ್ತು ಪೇರುನು ತುಂಬ ಅದ್ಭುತವಾಗೈತಿ. ಮೇಡ್ ಫಾರ್ ಈಚ್ ಅದರ್ ಅಂತಲೇ ಹೇಳ್ಬೋದು. ಅವ್ರು ನೋಡಿದ್ರೆ ಖುಷಿ ಆಗ್ತೈತಿ. ಮತ್ತು ಮೂರು ಜನ ಅಣ್ಣ ತಮ್ಮಂದಿರು, ಮೂರು ಜನ ಅಷ್ಟೇ ಒಂದು ಒಳ್ಳೆ ಬಾಂಧವ್ಯದಲ್ಲಿದ್ದರು. ಗೊತ್ತೇ ಆಗಂಗಿಲ್ಲ ಅಣ್ತಂಬ್ರು ಅಂಥೇಳಿ, ಒಂಥರ ಫ್ರೆಂಡ್ಸ್ ನೋಡ್ದಂಗೆ ಆಗಾಕತ್ತಿತ್ತು ಅವ್ರನ್ನೆಲ್ಲರನ್ನೂ. ಅವರು ಮೂರು ಜನ ಅಕ್ಕ ತಂಗಿಯರು ಅಷ್ಟೇ ಫ್ರೆಂಡ್ಲಿ ಆಗಿ ಎಷ್ಟು ಚೆನ್ನಾಗಿದ್ರು, ಖುಷಿ ಆಗ್ತೈತಿ. ಈ ಥರದ ಒಂದು ಕುಟುಂಬಗಳನ್ನ ನೋಡೋಕೆ ತುಂಬ ಅಂದ್ರೆ ತುಂಬ ಖುಷಿ ಆಗ್ತೈತಿ ಅಂತ ಹೇಳ್ಬೋದು. ಸೊ ಅವ್ರ ತಾಯಿಯವ್ರ ಗಿಫ್ಟು ನೆಕ್ಲೆಸನ್ನು ಹಾಕ್ತಾ ಇದ್ದಾರೆ ನೋಡ್ರಿ, ತಾಯಿ ತವ್ರ ಮನೆ ಕಡೆಯಿಂದ. ಹೆಣ್ಮಕ್ಳಿಗೆ ಎಷ್ಟೊಂದು ಸಂತೋಷ ಅಲ್ಲ, ನನಗೂ ಖುಷಿ ಆಗೈತೆ ನೋಡ್ರಿ ಇದನ್ನೆಲ್ಲ ನೋಡೋಕೆ. ಹೋಗಲಿಲ್ಲ ಅಂದರೆ ಮಿಸ್ ಮಾಡ್ಕೊಳ್ತೀವಿ, ಬಟ್ ಕರೆದ ತಕ್ಷಣ ಹೋಗಿ ಈ ಥರದ್ದೆಲ್ಲ ನೋಡೋಕೆ ಎಲ್ಲಿ ಸಿಗ್ಬೇಕು ಹೇಳ್ರಿ. ಪಾಪ ಡೈಲಿ ನನ್ನ ಬ್ಲಾಗ್ಸ್ ನೋಡ್ತಾ ಇರ್ತಾರೆ. ಆವಾಗೂ ಚಕ್ಲಿ ಹೇಳ್ದಾಗೂ ನನಗೆ ಮನೆಗೆ ಕರೆದಿದ್ರು ಅವರು, ಬಟ್ ನಂಗೆ ಮನೆಗೆ ಹೋಗೋಕ್ಕಾಗಿರಲಿಲ್ಲ. ಈಗ ಬಂದೆ ನೋಡ್ರಿ ಇಲ್ಲೇ. ಆದರೂ ಈಗ ಒಂದ್ಸರಿ ಹೇಳಿದಾರೆ ಮನೆಗೆ ಬರಬೇಕು ತಪ್ಪದ ಅಂಥೇಳಿ. ಹೋಗೋಣಂತ, ಪಾಪು ಆದಮೇಲೆ ಪಾಪು ನೋಡೋಕೆ ಹೋಗೋಣಂತ. ಸೊ ನೋಡ್ರಿ ಎಷ್ಟೊಂದು ವೆರೈಟೀಸ್ ಮಾಡ್ಯಾರ ಮತ್ತು ಎಷ್ಟು ಚೆನ್ನಾಗಿ ಜೋಡ್ಸ್ಯಾರ ಕೂಡ ಅವನ್ನೆಲ್ಲ ನೋಡೋಕೆ ಚಂದ ಅನ್ಸಾಕತ್ತಿತ್ತು. ಇವರೆಲ್ಲ ಅವ್ರ ಅಕ್ಕಂದಿರು ನೋಡ್ರಿ, ನೆಗೆನ್ಯಾರ ಅಂತೀವಲ್ಲ ಆ ಥರ. ಸೊ ಎಲ್ಲರೂ ಒಂದು 5 ಜನ ಮುತ್ತೈದೆಯರು ಅರ್ಶಿನ ಕುಂಕುಮ ಇಟ್ಟು ಅಕ್ಷತೆ ಇಟ್ಟು ಎಲ್ಲರೂ ಕೂಡ ಉಡಿ ತುಂಬಿ ಆರತಿ ಮಾಡ್ತಾ ಇದ್ದಾರೆ. ಸೊ ಅವ್ರ ಕಡೆ ಒಂದು ಪದ್ಧತಿ ನೋಡ್ರಿ ಇದು. ಒಂಥರ ಸೈಲೆಂಟ್ ಚೆನ್ನಾಗಿತ್ತು ಫಂಕ್ಷನ್, ಖುಷಿ ಅನ್ನಿಸ್ತು. ಬರಾಕ ಮನಸ್ಸಾಗಕತ್ತಿದ್ದಿಲ್ಲ, ನಾನಂತೂ ಫುಲ್ ಎಂಜಾಯ್ ಮಾಡ್ದೆ ಅಂತಲೇ ಹೇಳ್ಬೋದು.
ನನಗೂ ಗದ್ದಲ ಗಿದ್ದಲ ಭಾಳ ಸೇರಂಗಿಲ್ಲ, ಸೌಂಡು ಒಟ್ಟು ನಾಯ್ಸ್ ಇರಬಾರ್ದು ಜಾಸ್ತಿ, ನನಗೆ ಇರಿಟೇಟ್ ಆಗ್ತೈತಿ. ಬಟ್ ಚೆನ್ನಾಗಿತ್ತು, ಸಿಂಪ್ಲಿ ಸೂಪರ್ಬ್ ಅಂತಲೇ ಹೇಳ್ಬೋದು. ಖುಷಿ ಆಯ್ತು. ಈ ಒಂದೇನೋ ಯಾವುದೋ ಒಂದು ಮೂವಿ ಒಳಗೆ ನೋಡಾತೀನಿ, ಸೀರಿಯಲ್ ಒಳಗೆ ನೋಡಾತೀನಿ ಅನ್ಸಕತ್ತಿತ್ತು. ಅಷ್ಟೇ ಕ್ಯೂಟಾಗಿ ಸೈಲೆಂಟಾಗಿ ಎಲ್ಲನೂ ಪದ್ಧತಿ ಪ್ರಕಾರ ಚೆನ್ನಾಗಿ ನಡೀತಾ ಇತ್ತು ನೋಡ್ರಿ. ಸೊ ಎಲ್ಲರೂ ಕೂತ್ಕೊಂಡು ನೋಡ್ತಾನೆ ಇದ್ವಿ. ನಮ್ಮ ತನು ಪುಟಾಣಿದು ಇರ್ತದಲ್ಲ, ಲಾಲಿ ತೋರಿಸಿದೆ, ಲಿಪ್ಟಿಕ್ ತೋರಿಸಿದೆ, ಡ್ರೆಸ್ ತೋರಿಸಿದೆ, ಶ್ವೇತನ್ ಜೊತೆ ಮಾತು ಜೋರು ನಡೆದಿದ್ವು ಅಕ್ಕಿವು. ಸೊ ಈಗೆಲ್ಲ ಮನೆಯವ್ರದ್ದು ಏನು ಪದ್ಧತಿ ಇರ್ತಾವಲ್ಲ ಅದೆಲ್ಲ ಮುಗೀತು ನೋಡ್ರಿ. ಈಗ ಆರತಿ ಮಾಡೋದಾಗಿರ್ಬೋದು, ಉಡಿ ತುಂಬೋದಾಗಿರ್ಬೋದು, ಎಲ್ಲನೂ ಮುಗೀತು. ಈಗ ನಾವೇನು ಬಂದಿರ್ತೀವಲ್ಲ ಗೆಸ್ಟ್ಗಳು, ಈಗ ನಾವೆಲ್ಲರೂ ಹೋಗಿ ವಿಶ್ ಮಾಡಿ ಆರತಿ ಮಾಡೋದಂತ ಹೇಳಿ. ಸೊ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹೋಗ್ತಾ ಇದ್ರೆ ನಾವು ಕೂಡ, ನಾನು ಮಗ ಮತ್ತು ತನ್ನನ್ನು ಕರ್ಕೊಂಡು ಹೋಗಿ ನಾವು ಕೂಡ ವಿಶ್ ಮಾಡಿ ಪುಟಾಣಿದೊಂದು ಪ್ರೆಸೆಂಟ್ ಕೊಟ್ಟು ಫೋಟೋ ತೆಗೆಸ್ಕೊಂಡು ಬಂದ್ವಿ ನೋಡ್ರಿ. ನಮ್ಮ ಬೇಬಿ ಡಾಲ್ ಅಂತೂ ಡಾಲೇ ಆಗ್ಬಿಟ್ಟಿದ್ಲು ಇವತ್ತು. ಸಿಂಡ್ರೆಲ್ಲಾ ಡ್ರೆಸ್ ಹಾಕ್ಕೊಂಡು ಚೆನ್ನಾಗಾಗಿದ್ಲು, ಕ್ಯೂಟಾಗಿ ಕಾಣತ್ತಿದ್ಲು. ಸೊ ಅವರು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತಾರ. ಸೊ ಈ ರೀತಿಯಾಗಿ ಮಾತಾಡಿ ಭೇಟಿಯಾಗಿ ಮತ್ತೆಲ್ಲನೂ ಆಯ್ತು ನೋಡ್ರಿ. ಮತ್ತೆ ಎಷ್ಟೋ ತನಕ ಕೂತ್ವಿ, ಹಂಗೆ ಕೂತ್ಕೊಂಡು ಶ್ವೇತಾ ನಾನು ಭಾಳ ದಿನಾನು ಭೇಟಿಯಾಗಿದ್ವಿ. ಭಾಳ ದಿನದ ನಂತರ ಸಿಕ್ಕಿದ್ಲಕ್ಕಿ ನನಗೆ. ಸೊ ಹೀಗಾಗಿ ಇಬ್ಬರು ಕುಡ್ದು ಮಾತಂತ ಮಾತು ಜೋರನ ಇದ್ವು. ಈ ಥರ ಎಲ್ಲ ಹೊರಗಡೆ ಬಫೆ ಎಲ್ಲ ಅರೇಂಜ್ ಮಾಡಿದ್ದಾರೆ ನೋಡ್ರಿ. ಬಫೆನೇ ಇತ್ತು, ಚೆನ್ನಾಗಿತ್ತು. ಹೋಟೆಲೆಲ್ಲ, ಹೋಟೆಲ್ ಅಂದಮೇಲೆ ಗೊತ್ತೇ ಇರ್ತೈತಲ್ಲ ಹೋಟೆಲ್ ಸಿಸ್ಟಮ್ ಹೆಂಗಿರ್ತದೆ ಅಂತ ಹೇಳಿ, ಅವಸಮ್ ಆಗಿತ್ತು. ಸೊ ಮೆನು ಒಂದ್ಸರಿ ನೋಡಿಬಿಟ್ರೆ ಚಕ್ಲಿ, ಕಜ್ಜಾಯ, ಕಾಯಿ ಹೋಳಿಗೆ, ಪುರಿ, ಚೌಳಿಕಾಯಿ ಪಲ್ಯ, ಕುರ್ಮಾ, ಆಲೂ ಬೋಂಡ, ಪಲಾವು, raita, white rice, sambar, vegetable sambar, rasam ಮತ್ತು ಪ್ಲೇನ್ ಮೊಸರು. ಈ ಕಡೆ ಬಂದರೆ ಹಪ್ಪಳ ಇತ್ತು. ಹಾಗೇನ ಎಲ್ಲನೂ ಹಾಕಿ ಕಾರ್ನದು ಹಾಕಿ ಏನು ಮಾಡಿದ್ರಪ್ಪ, ಕೋಸಂಬರಿ, ಆಮ್ಯಾಗ ಸಾಲ್ಟು, ಉಪ್ಪಿನಕಾಯಿ, ಸ್ಪೂನ್ ಬೇಕಂದ್ರೆ ಸ್ಪೂನ್ ಇಟ್ಟಿದ್ರು. ಎಲ್ಲ ಊಟ ಆದಮೇಲೆ ಐಸ್ ಕ್ರೀಮ್ ಇತ್ತು. ಸೊ ಕೇಳ್ತೀರಾ, ಮಕ್ಕಳಿಗಂತೂ ಖುಷಿನ ಖುಷಿ ಆಗ್ಬಿಟ್ಟಿತ್ತು ನೋಡ್ರಿ. ಸೊ ಎಲ್ಲನೂ ಆದಮೇಲೆ ನಾವು ಕೂಡ ಊಟಕ್ಕೆ ಕುತ್ಕೊಂಡಿದ್ದೀವಿ ನೋಡ್ರಿ ಹಾಲ್ ಒಳಗೆ. ಈ ಥರದ್ದು ಒಂದು ಅರೇಂಜ್ಮೆಂಟ್ಸು ಇತ್ತು. ತುಂಬಾ ಖುಷಿ ಆಯಿತು, ಒಂಥರ ಏನೋ ಪ್ಲೆಸೆಂಟ್ ಅನ್ನಿಸ್ತು ನಿಜವಾಗ್ಲೂ. ದಿನದ ಒಂದು ನಮ್ಮದೆಲ್ಲ ಇದ್ದಿದ್ದೇನೆ ಕಷ್ಟ ಕಾರ್ಪಣ್ಯ, ಏನು ನೋವು, ಇವು ದಿನದೊಳಗೆ ಇರೋನ ಕಷ್ಟಗಳು. ಸೊ ಈ ರೀತಿ ಹೊರಗಡೆ ಹೋದಾಗ ಒಂಥರ ಏನೋ ರಿಲೀಫ್, ರಿಲ್ಯಾಕ್ಸೇಷನ್ ಅನ್ನಿಸ್ತೈತಿ. ನಾಲ್ಕಾರು ಜನ ಭೇಟಿ ಆಗ್ತೀವಿ, ಸಂತೋಷ ಅನ್ನಿಸ್ತೈತಿ ನೋಡ್ರಿ.
Hi mummy.
ನಾನು ಭಾಳ ದಿನದ ನಂತರ ಭೇಟಿಯಾಗೇವಿ, ಫಂಕ್ಷನ್ನಾಗ ಭೇಟಿಯಾಗೇವಿ. ಸೊ ಅವಿ ಈಕಿ ಫ್ರೆಂಡ್, ವಾಕಿಂಗ್ ಫ್ರೆಂಡ್ ಅಲ್ವಾ? ಸೊ ವಾಕಿಂಗ್ ಫ್ರೆಂಡ್, ನಮಗೆ ಸಬ್ಸ್ಕ್ರೈಬರ್. ಸೊ ಬರ್ರಿ, ಊಟ ಮಾಡಕತ್ತೀವಿ ಈಗ. ಕೋಸಂಬರಿ ಅಮ್ಮ, ಕೋಸಂಬರಿ ಊಟ ಮಾಡೋಣ ಬರ್ರಿ. ಚೆನ್ನಾಗಾಗೈತೆ, ಸಿಂಪಲ್ಲಾಗಿ ಮಸ್ತ್ ಆದ ಫಂಕ್ಷನ್. ಈಗ ಊಟ ಮಾಡತ್ತೀವಿ. ಕೇಳ್ತಾ ಇದ್ರಲ್ಲ ಸ್ನೇಹಿತರೆ, ನಮ್ಮ ತನು ಪುಟಾಣಿದು ಎಲ್ಲ ಪ್ಲೇಟ್ನಾಗಿಂದು ಎತ್ತೆತ್ತಿ ಇದೇನು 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 ಆಲೂ ಬೋಂಡ ಇದನ್ಯಾಕೆ ರೌಂಡ್ ಮಾಡ್ಯಾರ, ಇಷ್ಟ್ಯಾಕೆ ಗುಂಡು ಮಾಡ್ಯಾರ ಅಪ್ಪ ಆಕಿ ಕ್ವಶನ್ಗೆ ಆನ್ಸರ್ ಕೊಟ್ಟು ಕೊಟ್ಟು ಸಾಕಾಗಿ ಹೋಗ್ತೈತಿ. ಲಾಸ್ಟಿಗೆ ಫುಲ್ ಹ್ಯಾಪಿ ಅಂದರೆ ಯಾವಾಗಂದ್ರೆ ಐಸ್ ಕ್ರೀಮ್. ಫಸ್ಟಿಗೆ ನಾ ಐಸ್ ಕ್ರೀಮ್ ಅಂತ ನಿಂತಿದ್ಲು, ಇಲ್ಲ ಅವ್ರು ಊಟ ಮಾಡಿದವ್ರಿಗಷ್ಟೇ ಐಸ್ ಕ್ರೀಮ್ ಕೊಡ್ತಾರೆ ಅಂತ ಹೇಳಿದೆ. ಆವಾಗ ಒಂದು ಪುರಿ ತಿಂದು ಒಂದು ಚಕ್ಲಿ ತಿಂದು ನಂತರ ಐಸ್ ಕ್ರೀಮ್. ರೈಸು ಅಲ್ಲೇ ಅಂದ್ಲು, ರೈಸ್ ಹಾಕೊಂಡ್ರೆ ನಾ ಐಸ್ ಕ್ರೀಮ್ ಲೇಟ್ ಆಕೈತೆ ಅಂತ ಹೇಳಿ ರೈಸು ಕೂಡ ತಿನ್ನಲಿಲ್ಲ ನೋಡ್ರಿ. ಐಸ್ ಕ್ರೀಮ್ ಅಂದರೆ ಎಷ್ಟು ಇಷ್ಟ ಅಲ್ಲ, ನಮ್ಗೆ ಇಷ್ಟ ಆಕೈತಿ. ಇನ್ನು ಮಕ್ಳು ಕೇಳ್ತೀರಾ, ಎರಡೆರಡು ಐಸ್ ಕ್ರೀಮ್ ಹೊಡೆದ್ರೆ ಮಕ್ಳು ತುಂಬ ಇಷ್ಟ ಅವರಿಗೆ. ಊಟ ಅಂತೂ ನಮ್ಮ ತನು ಹೇಳಿದೆ, ಒಂದೇ ಒಂದು ಪುರಿ ತಿಂದ್ಲ ನೋಡ್ರಿ, ಒಂದು ಚಕ್ಲಿ ತಿಂದ್ಲ, ಖುಷಿಯಾಗಿದ್ರು. ಅಷ್ಟೊಗ ತಂಗಿ ಕಾಲ್ ಮಾಡಿದ್ಲು, ಹೋಗಿರೇನ ಫಂಕ್ಷನಿಗೆ ಹೆಂಗೆ ಏನ ಅಂಥೇಳಿ. ಆಕಿಗೂ ಈ ಕಡೆನೇ ಇತ್ತಂತ ಹೇಳ್ಬೋದು ಲಕ್ಷ್ಯ, ಯಾಕಂದ್ರೆ ನನಗಿಂತನ ಆಕಿ ಕ್ಲೋಸ್ ಆಗಿಬಿಟ್ಟಾಳೆ, ಡೈಲಿ ಇಂಜೆಕ್ಷನಿಗೆ ಹೋಗ್ತಾಳಲ್ಲ, ಸೊ ಮನೆಯನಕ್ಕೆ ಹಂಗೆ ಆಗ್ಬಿಟ್ಟಾಳ. ಹೀಗಾಗಿ ಎಲ್ಲರೂ ಕೇಳಿದ್ರೆ ನಾ ಬಂದ ತಕ್ಷಣ ಅವ್ರ ಅತ್ತೆಯವರು, ಅವ್ರ ಯಜಮಾನ್ರು, ಮಾಲಿನಿ ಎಲ್ಲರೂ ಕೇಳಿದ್ರೆ ಅಕ್ಕ ಬರಲಿಲ್ಲ ಅಕ್ಕ ಬರಲಿಲ್ಲ ಅಂಥೇಳಿ. ಸೊ ಆಕಿನೂ ಕೂಡ ಮಿಸ್ ಮಾಡ್ಕೊಳಕತ್ತಿದ್ಲ. ಏನು ಮಾಡೋದು, ಡ್ಯೂಟಿ ಎಲ್ಲ ಪಾಪ ರಜೆ ಇರಂಗಿಲ್ಲ ಆಕಿಗೆ. ಕಾಲ್ ಮಾಡಿದ್ಲು. ಸೊ ನನಗೂ ಆಮೇಲೆ ಕೊಟ್ಟ ತಮ್ಮ ಮಗ ಫೋನ, ನಾನು ಮಾತಾಡಿದೆ. ಇಲ್ಲ ಚೆನ್ನಾಗಾಯಿತು ಫಂಕ್ಷನ್ನ, ಬಂದಿದ್ದೆ, ಊಟ ಮಾಡ್ತಾಯಿದ್ದೀವಿ ಹಿಂಗಂತ ಹೇಳಿ. ನೋಡ್ರಿ, ಇದುವೇ ಯಾತ್ರಿ ನಿವಾಸ, ಕಾಮತ್ದ ಯಾತ್ರಿ ನಿವಾಸ ನೋಡ್ರಿ. ನೋಡಿರ್ಬೋದು, ಹುಬ್ಳಿ ರೋಡಿಗೆನ ಬರ್ತೈತ್ರಿ ಸ್ನೇಹಿತರೆ ಇದು. ಇದ್ರ ಬಾಜುನ ರವೀಂದ್ರ ಕಲಾಕ್ಷೇತ್ರ ಐತಿ, ಅದ್ರ ಬಾಜು SDM medical hospital cum college ಅನ್ಬೋದು ನೋಡ್ರಿ. ಸೊ ಇಲ್ಲೇ ಹುಬ್ಳಿ ರೋಡಿಗೆನ ಬರುವಂಥದ್ರಿ ಇದು. ನಾವು ಕೂಡ ಬಂದ್ವಿ, ಮಸ್ತಾಗೆ ಫಂಕ್ಷನ್ ಆಯಿತು, ಊಟ ಆಯಿತು. ಮತ್ತು ಲಾಸ್ಟಿಗೆ ಮಾಲಿನಿಗೆ ಹೋಗಿ ಭೇಟಿಯಾಗಿ ಎಲ್ಲ ಹೇಳಿಬಿಟ್ಟು ಬಂದ್ವಿ. ಮತ್ತು ವಿಡಿಯೋದು ಪರ್ಮಿಷನ್ ಒಂದು ತೊಗೋಬೇಕಲ್ರಿ. ನಾನು ಜಸ್ಟ್ ಹಂಗೆ ವಿಡಿಯೋ ಮಾಡಿದೆ, ನನಗೆ ನನ್ನ ಚಾನಲ್ ಐತಂತ ಸಿಕ್ಕಿದ್ದ ವಿಡಿಯೋ ಹಾಕೋಕ್ಕೂ ಬರೋಂಗಿಲ್ಲ, ಅವ್ರ ಪರ್ಮಿಷನ್ ಮುಖ್ಯ ನನಗೆ. ಹೋಗಿ ಮತ್ತೆ ಆಕಿ ಪರ್ಮಿಷನ್ ತೊಗೊಂಡು ಈಗೇನೈತಿ ಹೊರಡೋದಂಥೇಳಿ ತಮ್ಮನಿಗೆ ಕಾಲ್ ಮಾಡಿದ್ವಿ. ಪಾಪ ನಾವು ಮಕ್ಳು ಇನ್ನೂ ಐಸ್ ಕ್ರೀಮ್ ತಿನ್ನತ್ತಿದ್ರು, ಆವಾಗ ಬಂದಿತ್ತು ನಮ್ಮ ತಮ್ಮ ಹೊರಗೆ ಬಂದು ನಿಂತಿದ್ದ. ಬಾರೋ ಅಂದ್ವಿ, ಏ ಬರ್ರಿವಾ ನೀವ ಬರ್ರಿ ಅಂದ. ಸೊ ನಾವು ಬಂದ್ವಿ ನೋಡ್ರಿ. ಇನ್ನೇನು ಮನೆಗೆ ಹೊರಡ್ತಾ ಇದ್ದೀವಿ, ಮನೆ ಮುಟ್ತಾ ಇದ್ವಿ ನೋಡ್ರಿ. ಇನ್ನೂ ಮಾಡಂತೂ ಸಾಕಷ್ಟು ಆಗಿತ್ತು, ಮನೆಗೆ ಹೋಗೋದೇ ತಡ ನೋಡ್ರಿ. ಮಳೆ ಅಂದ್ರೆ ಮಳೆ ನೋಡ್ರಿ ಸ್ನೇಹಿತರೆ.
ಸ್ನೇಹಿತರೆ, ಎಷ್ಟೊಂದು ಜೋರು ಬರಾಕತೈತ್ರಿ ಮಳೆ. ಗಾಳಿ ಬಂದು ಎಲ್ಲ ಮಳೆನ ತೊಗೊಂಡು ಹೋತಂತ ಹೇಳ್ಬೋದು ನೋಡ್ರಿ. ನೋಡ್ರಿ ಮೋಡ ಹೆಂಗಾಗೈತಿ. ಸ್ವಲ್ಪ ಆಯ್ತು ಮಳೆ, ಈ ಗಾಳಿ ಬಿಡ್ತಲ್ಲ ಕಡಿಮೆನ ಆತಂತ ಹೇಳ್ಬೋದು ನೋಡ್ರಿ. ನೋಡ್ರಿ ಯಾವ ಪರಿ ಐತಿ ಗಾಳಿ ನೋಡ್ರಿ ಸ್ನೇಹಿತರೆ, ಯಾವ ಪರಿ ಐತಿ.
ನೋಡ್ರಿ ಮಳೆ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಎಷ್ಟು ಗಾಳಿ ಐತಂತ. ಈ ಥರ ಗಾಳಿ ಬಿಡ್ತಂದ್ರೆ ಮಳೆ ಹೋಗೇ ಬಿಡ್ತೈತ್ರಿ, ಮಳೆ ಆಗೋದನೇ ಇಲ್ಲ. ಕರೆಂಟ್ ಹೋಗ್ಯಾವು. ಫಂಕ್ಷನಿಗೆ ಹೋಗಿ ಬಂದ್ವಿ, 3 ಗಂಟೆಗೆ ಬಂದ್ವಿ. ಬಂದು ಒಂದು ಸ್ವಲ್ಪ ಹೊತ್ತಿಗೆ ಶುರು ಆತು ನೋಡ್ರಿ ಮಳೆ. ಹಾಂ ಸರಿ.
ಮಮ್ಮಿ ಮಮ್ಮಿ ಕಮ್ಮಂದ್ರೆ ಕಳಿಸ್ತಾನ ನಾನು.
ಪೂರ ನಿಂತ್ರ ಕಳಿಸ್ತೇನೆ, ನಾ ಏನಾದ್ರಿಲ್ಲ.
ಮಮ್ಮಿ, ಗಾಳಿ ಬಂದೆಲ್ಲ ಕೆಡಿಸ್ ನೋಡು ಮಳ್ಳಿನ. ಥಂಡಿ ಥಂಡಿ, ಆಹಾ ಆಹಾ, ಓ ಥಂಡಿ ಕಾಲು.
ಸರಿ, ಈ ಕಡೆ ಹಿಂಸರಿ, ನೀಟ್ ಹಿಂಸರಿ.
ಮಮ್ಮಿ ನಿಂದಿರ್ತೇನೆ.
ನಿನ್ನೋರು ಬರಲ್ಲ, ಮಿಂಚು ಸಿಟ್ಟು ಹಿಂಗೆ ಬರತ್ತ.
ಅದು ಕಬನ ಐತಾಳ ಮುಂದೆ.
ಏನಿಲ್ಲ, ಸುಮ್ಮನೆ.
ನೋಡ್ರಿ ಫ್ರೆಂಡ್, ನಮ್ಮ ಡೋರಿಗೆ ಎಲ್ಲ ನೀರು ಸಿಡಿದಿದೆ. ಆದರೆ ಮಳೆಯೆಲ್ಲ ಹೋಗಿಬಿಟ್ಟಿದೆ ಫ್ರೆಂಡ್ಸ್. ಆದರೆ ಗಾಳಿ ಸಿಕ್ಕಾಪಟ್ಟೆ ಇದೆ ಫ್ರೆಂಡ್ಸ್.
ಸರಿ ಸರಿ.
ಮಮ್ಮಿ, ನಿಂಗೆ ನೀನು ಚಿಂತೆ ಇಲ್ಲ, ಕಸಬರ್ಗಿ ಚಿಂತೆ.
ಸ್ನೇಹಿತರೆ, ಮಳೆ ಬಂತು ತೋರಿಸಿದೆ ನಿಮಗೆ ಯಾವ ಪರಿ ಇತ್ತು ಮಳೆ ಅಂತ. ಆವಾಗ ತೆಗ್ದಾರ ನಮ್ಗೆ ಕರೆಂಟ್. ಮಳೆ ಬಂದೈತಿ 3:30 4 ಗಂಟೆಗೆ. ಟೈಮ್ ನೋಡ್ರಿ ಅಲ್ಲಿ,
4 ಗಂಟೆಗೆ.
4 ಗಂಟೆಗೆ ಮಳೆ ಬಂದೈತಿ. 7:15 ಆದರೂ ಇನ್ನೂ ಕೂಡ ಕರೆಂಟ್ ಹಾಕಿಲ್ಲ. ಕತ್ತಲ್ದಾಗ ಕುಂತೀವಿ. ಕಾವೇರಿ ಈಗ ಬಂದ್ಲ, ಚಹಾ ಕುಡಿಯಾಕತ್ತೀವಿ. ಅವ್ವ ಬಂದಾಳ.
ಚಾ ಕುಡಿನ ಬರ್ರಿ ಎಲ್ಲರೂ.
ಬ್ಯಾಟ್ರಿ ಆನ್ ಮಾಡೀನಿ ಹಿಂದಿಂದ. ಮತ್ತೀಗ ಬೆಳಗ್ಗೆ ಒಗ್ಗರಣೆ ಪಡ್ಡು ಮಾಡಿದ್ದೆ, ನಿಮ್ಗೆ ಗೊತ್ತಿರ್ಬೋದು. ಇನ್ನೊಂದು ಒಬ್ಬೆ ಆಗುವಷ್ಟು ಹಿಟ್ಟಿತ್ತು. ಈಗ ಚಹಾ ಜೊತೆಗೆ ಅದೊಂದು ಒಬ್ಬಿ ಮಾಡ್ಕೊಂಡೇವೆ ನೋಡ್ರಿ. ಬಿಸಿ ಬಿಸಿವ ಸ್ವಲ್ಪ ತಂಪಾಗೈತಿ ಮಳೆ ಬಂದು. ಚಹಾ ಜೊತೆ ತಿನ್ನಾಕತ್ತೀವಿ. ಚಲೋ ಗನ್ಬಿ ಪಡ್ಡು?
ಚಲೋ ಅದ.
ತಿನ್ರಿ ಚಹಾ ಜೊತೆಗೆ. ಮತ್ತು ಹುಳಿ ಆಕತ್ತದ ಹಿಟ್ಟು ಅದಕ್ಕೆ.
ಹ್ಞೂ.
ಅಯ್ಯ, ಆಮ್ಯಾಗ ಹಾಕ್ಯಾನ ಅವನು, ನೆನಪಾಗಿಲ್ಲ ಅವು. ಮಂಜಕ್ಕರ್ ಬಂದ್ರು ನೋಡ್ರಿ.
ಮತ್ತೆ ಅಲ್ಲಿ ಹೊಕ್ಕಿಲ್ಲ ಅಂತ ಕುಂದ್ರ ನೀನು ಬೇಕಾರೆ ಇಲ್ಲೇ. ಇಲ್ಲ ಕುಂದ್ರ ಮೊಬೈಲ್ ಇಲ್ಲ, ಟಿವಿ ಇಲ್ಲ, ನಾನು ನೆನಪಾಗತ್ತೇನೆ. ಹಾ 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 ಆ ಹಾ ಹಾ ಅಂತ ಮೊಬೈಲ್ ನೋಡ್ಕೋತ. ಇಲ್ಲಿ ಬ್ಯಾಟ್ರಿ ಬೇಕನೆ? ಹಾಂ, ಬ್ಯಾಟ್ರಿ.
ಏನು ಮಾಡ್ಬೇಕು ಈಗ ಹಿಂಗಂದ್ರೆ ಪಾಪ ಅವ್ರು.
ಮತ್ತೆ ಹೋಗೋದು ಮತ್ತೆ ಕೈಯಾಗ ಹಿಂಗೆ ಹಿಚ್ಕೊಂತ ಬ್ಯಾಟ್ರಿ ಕುಂದ್ರಲಿ.
ಎರಡಕ್ಕೆ ತುಂಬ್ಕೊಂಡ ಬಂದೇನ? ಚಾ ಇಟ್ಟಿದ್ನಿಲ್ಲ ನಾನು ಇಲ್ಲಿ.
ಹೌದು,
ಎಲ್ಲೆಡಕ್ಕೆ ಸಂಬಂಧ ಹೋಗಿದ್ಲಕ್ಕೆ.
ನಾವು ಹೋಗಿದ್ದ ಅದಕ್ಕೆ ಎರಡು ಅಂಗಡಿ ದಾಟಿ ಮೂರನೇ ಅಂಗಡಿ ಸಿಕ್ಕಾವು.
ನಿನ್ನ ಪಾಲಿನ ಚಾ ಏನು ಮಾಡೋದು ಅದನ್ನ?
ಏನ್ರ ಮಾಡ್ಕೊರ್ವ ನಾನಂತ್ರಿ.
ಹಾಂ
ಈಗ ಅಲ್ಲಿ ಹೋಗಿದ್ನಿ, ಕಾತೂರ್ನ ಹಾಕಿ ಕೊಟ್ಲ, ಅಲ್ಲಿ ಕುಡಿದು
ಹ್ಞೂ
ಬನ್ನಿ.
ನೋಡ್ರಿ, ಅಂಗಡಿಗೆ ಹೋಗ್ತೇನಂತ ಎದ್ದು ಹೋಗ್ಯಾರ. ಚಾ ಮಾಡೀವಿ ನಾವಿಲ್ಲಿ.
ಗಾಳ ಮನೆ ಐತಲ್ಲ ಮುಸುರು.
ಬಂದ್ ನೋಡ್ ಮಗ.
ಹಾಂ, ಕುಂದ್ರಿ ಕಮ್ಮಿ. ನಾ ಹೋಗೋದು ಅನ್ನತ್ತದ ತರಕತ್ತಿದ್ನ. ಆಕಿ ಕೂಡ ಚಹಾ ಹಾಕೊಟ್ಲ, ಕುಡಿದು. ಏನು ಇವ ದಣ ಎತ್ ಬೇಕತ್ತ ಕುಂತ ತಡಿ, ಮತ್ತೆ ಹೋಕಕ್ಕಿ ತೋರಿಸಿ.
ಬರ್ರಿ ಚಾ ಕುಡಿಯೋನು, ಒಗ್ಗರಣೆ ಪಡ್ಡ ತಿನ್ನೋನು. ಇಲ್ಲಿ ಅದಾರ ನೋಡ್ರಿ ಮಂಜಕ್ಕರ್. ಇವತ್ತು ಡಿಫ್ರೆಂಟ್ ಕಾಣತ್ತಾರ. ಇವತ್ತು ಆಗಿ ಹುಣ್ಣಿಮೆ ಮಾಡ್ಯಾರ ಅವ್ರು.
ದಿನ ಹುಚ್ಚಿ ಕುಂದಿರ್ತಾಳೆ ಅಗಿವ್ನಿ.
ಆಗಿ ಹುಣ್ಣಿಮೆ, ಆಗಿ ಹುಣ್ಣಿಮೆ ಮಾಡ್ಯಾರ. ಏನೇನು ಮಾಡಿದ್ರಿ ಸ್ಪೆಷಲ್?
ನಾವು ಬಜ್ಜಿ, ಶೀರಾ, ಬದ್ನಿಕಾಯಿ ಪಲ್ಯ, ಅನ್ನ, ಸಾರು, ಶಾಂಡ್ಗಿ
ಹಾಂ ನೋಡ್ರಿ, ಬರ್ರಿ ಮಂಜಕ್ಕರ್ ಮನೆಗೆ ಬರ್ರಿ ಎಲ್ಲರೂ ಊಟಕ್ಕೆ.
ಮಾಡಿ. ಬರ್ರಿ ಬರ್ರಿ.
ನಾವು ಅಲ್ಲೇ ಹೊಂಟೀವಿ ಈಗ.
ಹಾಂ, ಬರ್ರಿ ಬರ್ರಿ. ನಾವು ಎಷ್ಟು ಮಂದಿ ಬಂದ್ರು ಬಾನ ಅಂತೆ.
ಹ್ಞೂ ನಾವಿಲ್ವಾ ಎನೀಶ್ ಒಳಗೆ ಕರ್ಕೋತೇವೆ ನಾವು.
ದೇವಸ್ಥಾನ ಐತೆ, ಪ್ರಸಾದ ಸ್ವೀಕರಿಸಿ. ಹಾಂ.
ನಾವು ಎನೀಶ್ ಒಳಗೆ ಕರ್ಕೋತೇವೆ, ಎಕ್ಸ್ಟ್ರಾ ಅದಾರನ್ನ ಹೊರಗೆ ಹಾಕ್ಬಿಡ್ತೇವೆ ನಾವು.
ಹ್ಞೂ.
ಕರೆಂಟ್ ಇಲ್ಲ, ಒಂದು ಮಧ್ಯಾಹ್ನ ಹೋಗೈತಿ.
ನಾವು ಹೊರಗೆ ಹಾಕೋದಿಲ್ಲ, ಅವರ ಹೋಗ್ತಾರೆ. ನಾವು ಹೊರಗೆ ಹಾಕೋದಲ್ಲ, ಅವರ ಹೋಗ್ತಾರೆ.
ನಾವಂತೂ ಯಾರನ್ನೂ ಹೊರಗೆ ಹಾಕೋದಿಲ್ಲ ಎಲ್ಲ ಭಯ.
ಏನಾವಿಲ್ವಾ, ಕಳಿಸ್ಬಿಡ್ತೇವೆ ನಾವು.
ನೀ ಕಳ್ಸಿದ್ರೆ ಈಕಿ ಮಂಡದ, ನೀ ಕಳ್ಸಿದ್ರೆ ಈಕಿ ಮಂಡದ.
ಇಷ್ಟ ಮಂದಿ ಬರ್ರಿ ಒಳಗೆ ಅಂತೇಳಿ.
ನೀ ಬೇಕಾದಂದ್ರೂ.
ಹಾಂ,
ಹ್ಞೂ.
ಹಲೋ ಫ್ರೆಂಡ್ಸ್, ನೋಡ್ರಿ ಚಪಾತಿ ಮಾಡಾಕತ್ತೀನಿ. ಇಲ್ಲೇ ನಮಗಷ್ಟ ಚೌಳಿಕಾಯಿ ಪಲ್ಯ, ಚೌಳಿಕಾಯಿ ಹುರಿಯತ್ತೀನಿ. ನಮಗೀಗ 2 ಚಪಾತಿದು ಆರ್ಡ್ರ್ ಬಂದೈತಿ. ನನ್ನ ಫೇಸ್ ಕಾಣತೈತಿಲ್ಲ? 2 ಚಪಾತಿದು ಆರ್ಡ್ರ್ ಬಂದೈತಿ. ಒಂದು 7 ಚಪಾತಿ, ಒಂದು 4 ಚಪಾತಿ. ಸೊ ಆಲ್ರೆಡಿ 7 ಚಪಾತಿನ ಮಾಡಿಟ್ಟೀನಿ, ಯಾಕಂದ್ರೆ 8 ಗಂಟೆಗೆ ಬರ್ತೀನಿ ಅಂದಿದ್ರು ಅವ್ರು. ಈಗ 4 ಚಪಾತಿ ಬೇಕಂದ್ರೆ ಈಗ ಮಾಡತ್ತೀನಿ ನೋಡ್ರಿ. ಅವರಿಗೆ ನಮಗೊಂದು ಸ್ವಲ್ಪ ಊಟಕ್ಕೆ ಮಾಡಾಕತ್ತೀನಿ ಇವತ್ತು. ಇವತ್ತು ರೊಟ್ಟಿ ಇಲ್ಲ, ಚಪಾತಿ ಐತಲ್ಲ, ಅದಕ್ಕೆ ನಾ ಮಾಡತ್ತೀನಿ. ರೊಟ್ಟಿ ಇದ್ರೆ ಮಗಳ ಮಾಡಿರ್ತಾಳೆ. ಸೊ ಹಾಲೆಲ್ಲ ನೋಡಿದ್ರಿ ನೀವು, ತೋರಿಸಿದೆ ನಿಮಗೆ ಹಾಲೆಲ್ಲ ಒಡೆದಿದ್ದು. ಪನ್ನೀರ್ ಮಾಡೇನಿ ಎಲ್ಲನೂ. ಹಾಲು ವೇಸ್ಟ್ ಆದವು, ಪರವಾಗಿಲ್ಲ, ನನಗೂ ಗೊತ್ತಾಗಲಿಲ್ಲ, ಭಾಳ ತಂದುಬಿಟ್ಟೆ. ಅದ್ರಾಗ ಬಿಸಿಲು ಒಂದು ಐತಲ್ಲ, ಹೀಗಾಗಿ ಏನು ಮಾಡೋಕೆ ಬರೋಂಗಿಲ್ಲ. ಇನ್ನೇನೈತಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದು ಮಾಡ್ತೀನಿ, ಹೌದಲ್ವಾ?
ಹ್ಞೂ. ಒಮ್ಮೆ ಅದ್ಗುಟ್ಲೆ ಕರೆಂಟ್ ಹೋಗೋದು ಬರೋದು.
ಅಲ್ಲಿ ಮಟಾನು ಮಾಡಿಸ್ತಾರ ಅವ್ರು, ಇಲ್ಲಿಂದ ಅವ್ರ ಇದ್ರ ಮಟಾನು.
ಒಂದು ಎರಡು ಎರಡು ಲೀಟ್ರ್.
ಸೊ ರೊಟ್ಟಿ ಚಪಾತಿದು ಪರವಾಗಿಲ್ಲ ಅನ್ನಿಸ್ತೈತಿ, ಹೌದಲ್ವಾ?
ಹ್ಞೂ.
ಟ್ರೈನ್ ಇದ್ದಂಗೆ ಐತಿ ಅವ್ನ.
ಕಾಯಿಪಲ್ಯ ಹೋಗಿಲ್ಲೇನು ರೀ?
ಪಲ್ಯ ಏನಿಲ್ಲ, 5 ರೂಪಾಯಿದ ಕೊತ್ತಂಬರಿ ಒಂದೇ ಕೊಟ್ಟೀನಿ. ಇದೆ
ಈಗ.
ಇದು ಆಲ್ರೆಡಿ ಕಟ್ಟಿಟ್ಟೀವಿ, 8ಕ್ಕೆ ಬರ್ತೀನಿ ಅಂದ್ರೆ ಅವ್ರು. ಒಂದು ಸ್ವಲ್ಪ ಶೇಂಗಾ ಚಟ್ನಿ ಅದನ್ನು
ಮೊದ್ಲಿನ ಫೋನ್ಯಾಗ ಪ್ರತಾಪ್ ಫೋನ್ ಅನ್ನಲ್ಲ, ಮೊದ್ಲಿನ ಫೋನ್ಯಾಗ ಅವ್ರ ಹೆಸರು ಇಂಗ್ಲೀಷ್ ಒಳಗದ ಆಕಿ ಕೇಳಿಸ್ಬೇಕಂತ. ಮತ್ತೆ ವಾಟ್ಸಪ್ ಇತ್ತು
ನಾವು ಮನ್ಯಾಗ ಹೆಂಗೆ ಮಾಡ್ತೀವಲ್ರಿ ಸೇಮ್, ಏನು ವ್ಯತ್ಯಾಸ ಇಲ್ಲ.
ಈ ವಾಟ್ಸಪ್ ಗಂಡಂದಷ್ಟ ಐತೆ.
ಯಾಕಕ್ಕಾವು ನಾವು ತಿನ್ನಾಕ ಹೆಂಗೆ ಮಾಡ್ಕೋತೀವಿ ಅದೇ ಸೇಮ ಮಾಡ್ತೀನಿ.
ಹ್ಞೂ.
ಸರಿಯಾಗಿ ಕೇಳಿಸಲ್ಲ.
ಅವರು ಊಟಕ್ಕೆ ಒಯ್ತಾರಲ್ಲ ಪಾಪ, ರೊಟ್ಟಿ ಆದರೂ ಆಯ್ತು, ಚಪಾತಿ ಆದರೂ ಆಯ್ತು, ನಾವು ಊಟಕ್ಕೆ ಹೆಂಗೆ ಮಾಡ್ಕೋತೀವಿ ಹಂಗೆ ಮಾಡ್ತೀನಿ ನೋಡಿ.
ಆಕಿ ಗಂಡಂದ ಐತಿ. ಇದ್ರಾಗ ಇರ್ತೈತ್ರಿ, ಫೇಸ್ಬುಕ್ನಾಗ.
ಸ್ನೇಹಿತರೆ, ಹೆಂಗಿತ್ರಿ ಇವತ್ತಿನ ಬ್ಲಾಗ್? ತುಂಬಾ ಇಷ್ಟಪಟ್ಟಿರಿ ಅನ್ಕೋತೀನಿ. ಮತ್ತು ಇಷ್ಟಪಟ್ಟರೆ ಒಂದು ಲೈಕ್ ಕೊಟ್ಬಿಡ್ರಿ. ನಿಮ್ಮೆಲ್ಲರ ಲೈಕಿಂದ ನನಗೆ ಗೊತ್ತಾಕೈತಿ ನಿಮ್ಗೆ ಎಷ್ಟು ಇಷ್ಟ ಆಗೈತೋ ಇಲ್ಲ ಅಂಥೇಳಿ. ಮತ್ತು ನೋಡ್ರಿ, ಕಸ್ಟಮರ ಚಪಾತಿ ಮತ್ತು ಆರ್ಡ್ರ್ ಕೊಟ್ಟೋಗಿದ್ರೆ ಬಿಸಿ ಚಪಾತಿನ ಮಾಡಿ ಅವರಿಗೆ ಕೊಟ್ವಿ. ಈಗ ಇನ್ನೊಬ್ರು ಹೇಳಿದಾರ ಒಂದು 4 ಚಪಾತಿ ಅವ್ರಿಗೇನೋ ಮಾಡ್ತಾ ಇದ್ದೆ ನಾನು. ಸೊ ಈ ರೀತಿಯಾಗಿ ಸಣ್ಣಗೆ ನಡ್ದೈತೆ ಅಂತಲೇ ಹೇಳ್ಬೋದು, ಒಂದು ಖುಷಿ ಅಂತ ಹೇಳ್ಬೋದು. ಏನೋ ಒಂದು ಸ್ಟಾರ್ಟ್ ಆಗೈತಲ್ಲ, ಒಟ್ಟು ಮೂವ್ ಆಗಾಕತೈತಿ. ಸ್ಲೋ ಆದರೂ ಪರವಾಗಿಲ್ಲ, ಯಾಕಂದ್ರೆ ಇನ್ನೂ ಸ್ಟಾರ್ಟಿಂಗ್ ಅಲ್ರಿ ಈಗ. ಮತ್ತು ನಮ್ಮದು ಏನು ಅಂಥ ಪರಿ ಡೆವಲಪ್ಮೆಂಟ್ ಏರಿಯಾ ಅಲ್ರಿ, ಭಾಳನ ಎಲ್ಲ ಕಡು ಬಡವ್ರು ಇರುವಂಥ ಒಂದು ಏರಿಯಾ ಅಂತಲೇ ಹೇಳ್ಬೋದು. ಸೊ ಅಂಥದ್ರಲ್ಲೇ ನಡೆಸ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತೈತಿ ಮತ್ತು ನಿಧಾನ ಗತಿ ಒಳಗೆ ನಡಿತೈತಿ. ಅದಕ್ಕೆ ಭಾಳನ ಪೇಷನ್ಸ್ ಬೇಕು. ಪರವಾಗಿಲ್ಲ, ಏನೋ ಒಂದು ನಡೆದೈತಲ್ಲ, ಖುಷಿ ಐತೆ ನನಗೆ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಆದರೆ ಅದ್ರ ಮುಂದಂತೂ ಏನು ಇಲ್ಲೇ ಇಲ್ಲ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಹೊಂಟೈತಿ ಜೀವನ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತೆ ಮುಂದಿನ ಬ್ಲಾಗ್ಗಳಿಗೆ ಸಿಗೋಣಂತ ಸ್ನೇಹಿತರೆ.